ಚಿತ್ರದುರ್ಗ ಜಿಲ್ಲೆಯಲ್ಲಿ ಶಿಕ್ಷಣ ಗುಣಮಟ್ಟ ಹೆಚ್ಚಿಸಲು ಜಾರಿಗೆ ತರಲಾದ ಚಟುವಟಿಕೆಯಾಧಾರಿತ ಎಡ್ಲ್ಯಾಬ್ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿದೆ. ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲೆಯು ಇಪ್ಪತ್ಮೂರನೇ ಸ್ಥಾನ ಪಡೆದಿದ್ದು, ಫಲಿತಾಂಶ ಸುಧಾರಿಸುವ ನಿಟ್ಟಿನಲ್ಲಿ ಎಡ್ಲ್ಯಾಬ್ ಗಣಿತ ಗಣಕ, ಮರುಸಿಂಚನ ಮತ್ತು ಓದು ಕರ್ನಾಟಕ ಸೇರಿದಂತೆ ಹಲವು ಪ್ರಾಯೋಗಿಕ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತಿದೆ. ತಂತ್ರಜ್ಞಾನ ಆಧಾರಿತ ಶಿಕ್ಷಣ ಅಧ್ಯಯನ ವ್ಯವಸ್ಥಿತವಾಗಿ ನಡೆಯುತ್ತಿದ್ದು, ಚಿತ್ರದುರ್ಗ ಜಿಲ್ಲೆ ಕಳೆದ ಆರು ತಿಂಗಳಲ್ಲಿ ಯೋಜನೆ ಅನುಷ್ಠಾನದಲ್ಲಿ ಅಗ್ರಸ್ಥಾನ ಪಡೆದಿದೆ. ಮೂವತ್ತು ದಿನಗಳ ಓದು ಕರ್ನಾಟಕ ಕಾರ್ಯಕ್ರಮದಿಂದ ಮಕ್ಕಳಲ್ಲಿ ಅಧ್ಯಯನಶೀಲತೆ ಸುಧಾರಿಸಿದೆ.
ಅಥವಾ ಕ್ಯಾಪಿಟಲ್ ಅಂದ್ರೆ ಬದಲಾಗ್ಬೋದು ಅಂತ, ಓಕೆನಾ? ಏನಪ್ಪಾ ಅಂತಂದ್ರೆ ವಿವಿಧ ಚರಾಕ್ಷರ ಮಾಡೋಣ. ಸೊ ಈಗ ನಿಮ್ಗೆ ಎಲ್ಲರಿಗೂ ಚ ನಾನು ಆ ಮೂರನೇ ಚಟುವಟಿಕೆಗೆ ಐದನೇದು ಹಾಕಿ, ಕೈಯಲ್ಲೇ ಹಾಕಿ, ಪರವಾಗಿಲ್ಲ.
ಅಲ್ವಾ? ತಾಯಿ ಹೆಸರು ಗೊತ್ತಾ? ಏನ್ ಮಾಡ್ಬೇಕಿತ್ತು ಅವರು?
ಕ್ಲಾಸಲ್ಲಿ ಓದ್ತಿದ್ದೀನಿ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ತನುಷಾ, ಮರುಸಿಂಚನ ಕಾರ್ಯಕ್ರಮದಲ್ಲಿ ಪಾಠ ಪ್ರವಚನಗಳು ಉತ್ತಮವಾಗಿ ಅರ್ಥವಾಗುತ್ತಿದ್ದು, ಉತ್ತಮ ಅಂಕಗಳಿಕೆಗೆ ಸಹಕಾರಿಯಾಗಿದೆ ಎಂದರು.
ಮೊದಲಿಗೆ ಸ್ವಲ್ಪ ಸಣ್ಣ ಪುಟ್ಟ ಡೌಟ್ಸ್ ಮುಂಚೆ ಮಾಡಿಸಿರೋದ್ರಿಂದ ನಮಗೆಲ್ಲ ಚಿಕ್ಕ ಪುಟ್ಟ ಡೌಟ್ಸ್ ಎಲ್ಲ ಕ್ಲಿಯರ್ ಆಗ್ತಿದೆ. ಮರುಸಿಂಚನ ಫಸ್ಟ್ ಮಾಡಿಸ್ತಿ ಮಾಡಿಸ್ತಿದ್ದಾರೆ. ಮರುಸಿಂಚನದಲ್ಲಿ ಸರಳ ಸರಳವಾದ ಪ್ರಶ್ನೆಗಳಿಂದ ನಾವು ಓದ್ಕೊಂಡು ಪಾಠ ಪಾಠ ಮಾಡ್ಬೇಕಾದ್ರೆ ನಾವು ಈ ತರ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಪಾಠ ಎಲ್ಲ ಕಲ್ತ್ಬಿಟ್ಟು ಟೆಸ್ಟಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂತಿದೀವಿ.
ಪೋಷಕರಾದ ಸಾಕಮ್ಮ ತಮ್ಮ ಮಗಳು ಮೂರನೇ ತರಗತಿಯಲ್ಲಿ ಓದುತ್ತಿದ್ದು, ಗಣಿತ ಗಣಕದಲ್ಲಿ ಹೆಚ್ಚಿನ ಉತ್ಸಾಹ ಹೊಂದಿದ್ದಾರೆ ಎಂದು ತಿಳಿಸಿದರು.
ಸ್ಕೂಲಿಂದ ಬಂದ ತಕ್ಷಣ ಮೇಡಮ್ ಅವರು ಅರ್ಧ ಗಂಟೆ ಮುಂಚೆನೇ ಫೋನ್ ಮಾಡಿ ನೀವು ಫ್ರೀ ಇದ್ದೀರಾ ಅಂತ ಕೇಳಿಬಿಟ್ಟು ಕುತ್ ಪಾಠ ಅದಕ್ಕೆ ಕ್ಲಾಸ್ ತಗೋಬೇಕಮ್ಮ, ಈಗ ಫೋನ್ ಮಾಡ್ತೀವಿ ಅಂತ ಹೇಳ್ತಾರೆ. ಸರಿ ಮೇಡಮ್, ಫೋನ್ ಮಾಡಿ ಕುತ್ಕೊಂಡು ಚೆನ್ನಾಗಿ ಪಾಠ ಮಾಡಿಸ್ತಾರೆ. ಎಲ್ಲ ಮೊಬೈಲಾಗೆಲ್ಲ ಚೆನ್ನಾಗಿ ಮಕ್ಕಳು ಇಂಪ್ರೂವ್ ಆಗಿದ್ದಾರೆ, ಚೆನ್ನಾಗಿ ಬರೀತಾರೆ ಸರ್.
ಮುಖ್ಯ ಶಿಕ್ಷಕ ಜೆಎನ್ ಅಜ್ಜಪ್ಪ ವಿಜ್ಞಾನ ಮತ್ತು ಗಣಿತ ವಿಷಯಗಳಿಗೆ ಸಂಬಂಧಿಸಿದಂತೆ ಮರುಸಿಂಚನ ಕಾರ್ಯಕ್ರಮ ಅಳವಡಿಸಿಕೊಂಡು ಮಕ್ಕಳಿಗೆ ಚಟುವಟಿಕೆಯಾಧಾರಿತ ಬೋಧನೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ನಾವು ಎಲ್ ಬಿ ಎಗೆ ಘಟಕವಾರು ಪರೀಕ್ಷೆ ಮಾಡ್ತೇ ಟೆಸ್ಟ್ ಮಾಡ್ತಿದ್ದೀವಿ. ಅದರಲ್ಲಿ ಈ ಮರುಸಿಂಚನದಿಂದ ಐದು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಿದ್ದೀವಿ. ಆ, ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಮಕ್ಕಳು ಸಂತಸದಿಂದ ಕಲೀಲಿಕ್ಕೆ ತುಂಬಾ ಉತ್ಸಾಹದಾಯಕವಾಗಿದೆ. ಆ ಪ್ರೋಗ್ರಾಮ್ ಚೆನ್ನಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಎಸ್ ಆಕಾಶ್, ಎಲ್ಕೆಜಿಯಿಂದ ಪಿಯುಸಿವರೆಗಿನ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಸುಧಾರಿಸಲು ಎಡ್ಲ್ಯಾಬ್ ಹೆಚ್ಚು ಸಹಕಾರಿಯಾಗಿದೆ ಎಂದರು.
ಸ್ಥಾಪಿಸಿರೋದ್ರಿಂದ ಇಂಪ್ಲಿಮೆಂಟೇಷನ್ ಸೈನ್ಸ್ ಅಂತ ಏನ್ ಹೇಳ್ತೀವಿ, ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಸೂಕ್ತ ಕ್ರಮಗಳನ್ನ ತಗೊಳ್ಳೋ ಒಂದು ಕೆಲಸವನ್ನ ಈ ಹೆಡ್ ಲ್ಯಾಬ್ ಮಾಡಲಿದೆ. ಮುಂದಿನ ದಿನಗಳಲ್ಲಿ ಚಿತ್ರದುರ್ಗ ಜಿಲ್ಲೆನ ಶೈಕ್ಷಣಿಕವಾಗಿ ಮುಂದೆ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಕೂಡ ಈ ಎಡ್ ಲ್ಯಾಬ್ ಮಾಡೋಕೆ ಸಿದ್ಧ ಇದೆ.